ಪಿಲಾರುಕಾನ ಅರಣ್ಯ ಪ್ರದೇಶದ ಹೊರವಲಯದಲ್ಲಿ ಜನರಿಂದ ಎಸೆಯಲ್ಪಟ್ಟ ಮನೆ ತ್ಯಾಜ್ಯ, ಪ್ಲಾಸ್ಟಿಕ್ ಹಾಗೂ ಗಾಜಿನ ವಸ್ತುಗಳಿಂದ ಅಲ್ಲಿನ ಪರಿಸರ ಹಾಗೂ ಪ್ರಾಣಿಗಳಿಗೆ ಸಮಸ್ಯೆ ಆಗುವುದನ್ನು ಕಂಡು Prana Prathishtana ಸಂಸ್ಥಾ ವತಿಯಿಂದ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿತ್ತು. ಸಂಸ್ಥೆಯ ಸದಸ್ಯರು, ಸ್ವಯಂ ಸೇವಕರು ಹಾಗೂ ಅರಣ್ಯ ಇಲಾಖೆಯಿಂದ ಜೀವನ್ದಾಸ್ ಶೆಟ್ಟಿ, ಉಪವಲಯ ಅರಣ್ಯಾಧಿಕಾರಿ, ಪಡುಬಿದ್ರಿ ವಿಭಾಗ, Charanraj Jogi beat forester Shirva beat, Manjunath B Naik beat forester Kapu beat, Prakash B beat forester Belman beat, Akhilesh beat forester Padubidri beat ಇವರ ಸಂಪೂರ್ಣ ಸಹಕಾರದೊಂದಿಗೆ ಸ್ವಚ್ಛತಾ ಅಭಿಯಾನ ಕೈಗೊಳ್ಳಲಾಯಿತು. ಜನಾರ್ದನ ತಂತ್ರಿ, ಮಾಜಿ ಅಧ್ಯಕ್ಷರು, ಬೆಳ್ಮನ್ ಗ್ರಾಮ ಪಂಚಾಯತ್ ಇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸುಮಾರು 90 ಗೋಣಿಗಳಷ್ಟು ಪ್ಲಾಸ್ಟಿಕ್ ಕಸ ಹಾಗೂ 30 ಗೋಣಿಗಳಷ್ಟು ಗಾಜಿನ ಬಾಟಲ್, ಗಾಜಿನ ಚೂರುಗಳನ್ನು ಸಂಗ್ರಹಿಸಲಾಯಿತು. ಕಸ ವಿಲೇವಾರಿಯನ್ನು ಮುದರಂಗಡಿ ಗ್ರಾಮ ಪಂಚಾಯತ್ ಅವರು ಮಾಡಿದರು. ಉದ್ಯಮಿಯಾಗಿರುವ ಉಸ್ಮಾನ್ ಶಿರ್ವ ಇವರು ಫಲಾಹಾರದ ವ್ಯವಸ್ಥೆ ಮಾಡಿದರು.
ಕಾಡೆಂಬುದು ಪ್ರಕೃತಿಯ ವರದಾನವೇ ಹೊರತು ಕಸದ ಬುಟ್ಟಿಯಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸೇರಿರುವಂಥ ಸ್ಥಳ ಪಿಲಾರುಕಾನ ಮೀಸಲು ಅರಣ್ಯ ಅಂತ ಹೇಳಿ 200 ವರ್ಷಗಳವರೆಗೆ ಇತಿಹಾಸ ಇರುವಂತಹ, ಅನಾದಿ ಕಾಲದಿಂದ ಆರಾಧಿಸಿಕೊಂಡು ಬಂದಿರುವಂತಹ ದೇವರ ಕಾಡು ಎಂದು ಪ್ರಸಿದ್ಧ ಹೊಂದಿರುವಂತಹ ಪಿಲಾರುಕಾನ ಅರಣ್ಯದಲ್ಲಿ ಈ ದಿವಸ ನಾವೆಲ್ಲರೂ ಒಂದು ಮಹತ್ವದ ಕಾರ್ಯಕ್ಕೆ ಸೇರಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಪಿಲಾರುಕಾನದ ಸ್ವಚ್ಛತೆ ಹಾಗೂ ಪಿಲಾರುಕಾನದ ಮಹತ್ವದ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು, ಹಾಗೆ ಸಾರ್ವಜನಿಕರ ಸಹಯೋಗದೊಂದಿಗೆ ಇಲಾಖೆ ಕಾಡನ್ನು ಸಂರಕ್ಷಿಸುವಂಥ ಕೆಲಸದಲ್ಲಿ ತೊಡಗಿಕೊಳ್ಳುವುದು. ಈ ದಿನ ನಾವೆಲ್ಲರೂ ಸೇರಿ ಈ ಕಾಡಿನಲ್ಲಿ ಸಾರ್ವಜನಿಕರಿಂದ ಹಾಕಲಾದಂಥ ಕಸದ ರಾಶಿ ಏನಿತ್ತು ಅದೆಲ್ಲವನ್ನು Prana Prathishtana ಇವರ ಸಹಯೋಗದೊಂದಿಗೆ Prathvin ಹಾಗೂ ಅವರ ತಂಡದ ಎಲ್ಲ ಸದಸ್ಯರು ಸೇರಿಕೊಂಡು ಹಾಗೂ ಈ ತಂಡದ ಪುಟ್ಟ ಸದಸ್ಯೆ ಸಾನ್ವಿ ಇವರು ಕೂಡ ಇವತ್ತು ನಮ್ಮೊಟ್ಟಿಗೆ ಸೇರಿಕೊಂಡು ಒಂದು ಉತ್ತಮ ಕಾರ್ಯದಲ್ಲಿ ಇಲಾಖೆಯೊಂದಿಗೆ ಕೈಜೋಡಿಸಿದ್ದಾರೆ. ಅದೇ ಹಾಗೆ ಸಾರ್ವಜನಿಕರು ಹಾಗೂ ಶಿರ್ವ ಪಿಲಾರಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಒಂದು ಉತ್ತಮ ಕಾರ್ಯಕ್ರಮ ಇಲ್ಲಿ ಜರುಗಿದೆ.
ಸಾರ್ವಜನಿಕರಿಗೆ ನಾವು ಈ ಕಾರ್ಯಕ್ರಮದ ಮೂಲಕ ಏನು ಹೇಳಲಿಕ್ಕೆ ಬಯಸ್ತೇವೆ ಅಂತ ಹೇಳಿದ್ರೆ, ಇಲ್ಲಿ ಈ ಕಾಡನ್ನೋದು ನಾವು ನಿಸರ್ಗದ ವರದಾನ. ಹಾಗಾಗಿ ನಾವು ಇದನ್ನು ಕಾಪಾಡಿಕೊಂಡು ಹೋಗುವಂಥದ್ದು, ಮುಂದಿನ ಪೀಳಿಗೆಗೆ ಅದನ್ನು ಉಳಿಸ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಕೇವಲ ಅರಣ್ಯ ಇಲಾಖೆ ಅಥವಾ ಯಾರೋ ಒಂದಿಬ್ಬರ ಜವಾಬ್ದಾರಿ ಅಷ್ಟೇ ಅಲ್ಲ, ಎಲ್ಲರ ಸಹಯೋಗ ಇದ್ದರೆ ಮಾತ್ರ ಕಾಡನ್ನು ಸಂರಕ್ಷಿಸುವಂಥ ಕೆಲಸ ಆಗ್ತದೆ. ಇವತ್ತಿನ ಕಾರ್ಯಕ್ರಮ ಮುಖ್ಯ ಉದ್ದೇಶದ ಏನಂತ ಹೇಳಿದರೆ, ಕಾಡಿನ ಸಂರಕ್ಷಣೆ, ಕಾಡಿನ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವಂಥದ್ದು. ಇಲ್ಲಿ ಸಾರ್ವಜನಿಕರ ಸಂಚಾರ ಬಹಳ ಕಡಿಮೆ ಇದೆ. ಪಿಲಾರುಕಾನ ಅಂತ ಹೇಳಿ ಹೇಳಿದ ಕೂಡಲೇ ಸಂಜೆ ಮೇಲೆ ಸಾರ್ವಜನಿಕರ ಸಂಚಾರ ಬಹಳ ಕಡಿಮೆ ಆಗ್ತದೆ. ಒಂದು ಉಡುಪಿ ಜಿಲ್ಲೆಯಲ್ಲೇ ಪ್ರಸಿದ್ಧವಾಗಿರುವಂಥ ಕಾಡು, ಒಂದು ಸ್ವಾಭಾವಿಕವಾಗಿ ಬೆಳೆದಂಥ ಕಾಡು. ಆರ್ಟಿಫಿಷಿಯಲ್ ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ವನ್ಯ ಪ್ರಾಣಿಗಳು, ವನ್ಯ ಮೃಗಗಳು, ಹಲವಾರು ಬಗೆಯ ಸಸ್ಯ ಪ್ರಭೇದ, ಹಲವಾರು ಬಗೆಯ ಪ್ರಾಣಿ ಪಕ್ಷಿ ಪ್ರಭೇದಗಳನ್ನು ಹೊಂದಿರುವಂಥ ಒಂದು ಸುಂದರವಾದ ಕಾಡು. ಈ ಕಾಡಿನಲ್ಲಿ ಸಂಜೆ ಹೊತ್ತಿಗೆ ಜನರ ಸಂಚಾರ ಕಡಿಮೆ ಆಗ್ತದೆ ಅನ್ನೋ ಕಾರಣಕ್ಕೆ ಕಿಡಿಗೇಡಿಗಳು, ಎಲ್ಲರೂ ಅಂತ ಇಲ್ಲಿ ಅಲ್ಲ, ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಆವಾಗವಾಗ ಬಂದು ಇಲ್ಲಿ ರಸ್ತೆ ಪಕ್ಕದಲ್ಲಿ ಕಸವನ್ನು ಎಸೆಯುವುದು, ಕಾಡಿನ ಮಧ್ಯದಲ್ಲಿ ಬಂದು ಕಸ ಎಸೆಯುವುದು, ಇಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ಕಾಡನ್ನ ಸಂರಕ್ಷಿಸಿಕೊಂಡು ಹೋಗುವ ಹಿನ್ನೆಲೆಯಲ್ಲಿ ಇಂಥ ಕೆಲಸವನ್ನ ಮಾಡೋದು ಶಿಕ್ಷಾರ್ಹ ಅಪರಾಧ ಕೂಡ. ಅಂಥವ್ರು ಸಿಕ್ಕಿದ್ರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೇವೆ. ಹಾಗೆ ಅದು ಮಾತ್ರ ಅಲ್ಲದೆ ಎಲ್ಲರೂ ಒಂದು ಸ್ವಯಂ ತಿಳುವಳಿಕೆಯಿಂದ ಇಂಥ ಕೆಲಸವನ್ನು ಮಾಡದೇ ಇರುವಂತೆ ಆಗಲಿ, ನಾವು ಈ ಕಸವನ್ನು ಹೆಕ್ಕುವಂಥದ್ದು ಏನಿದೆ ಈ ಕೆಲಸ ಮತ್ತೆ ಮುಂದುವರಿದೇ ಇರಲಿ, ಈ ಕಾಡು ಕಾಡಾಗಿ ಉಳಿಲಿ, ಆದಷ್ಟು ಸುಂದರವಾಗಿ ಬೆಳೀಲಿ ಅಂತ ಈ ಮೂಲಕ ಆಶಿಸ್ತೇವೆ.
Prana Prathishtana ಸಂಸ್ಥೆ ಸರಿಸುಮಾರು 2014ರಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ನಾವು ಪಿಲಾರ್ ಖಾನ ಎಂಬ ಒಂದು ಅಭಯಾರಣ್ಯದಲ್ಲಿದ್ದೇವೆ. ಇಲ್ಲಿನ ರಸ್ತೆ ಬದಿಯಲ್ಲಿ ಸರಿಸುಮಾರು 120 ಗೋಣಿ ಚೀಲದಷ್ಟು ನಾವು ಒಂದು ತ್ಯಾಜ್ಯವನ್ನು ಸಂಗ್ರಹಿಸ್ತೇವೆ. ಅಂದರೆ ಈ ರೋಡ್ ಸೈಡಲ್ಲಿ ಹೋಗುವಂಥವರೆಲ್ಲ ಪ್ಲಾಸ್ಟಿಕನ್ನು ಬಿಸಾಕ್ತಾರೆ, ಅವನ್ನೆಲ್ಲ ಸಂಗ್ರಹಿಸಿದ್ದೇವೆ. ನಮ್ಮ ಒಂದು ಅರಣ್ಯಾಧಿಕಾರಿಗಳ ಒಂದು ಸಹಕಾರದಿಂದಾಗಿ ನಾವು ಇವತ್ತಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಿರ್ವಹಿಸಲಿಕ್ಕಾಯಿತು. ಅದೇ ರೀತಿಯಾಗಿ ಮುದರಂಗಡಿ ಗ್ರಾಮ ಪಂಚಾಯತ್ ಇವರ ಸಹಕಾರದಿಂದ ಸಂಗ್ರಹಿಸಿದ ತ್ಯಾಜ್ಯವನ್ನು ವಿಲೇವಾರಿ ಮಾಡಲಿಕ್ಕೆ ನಮಗೆ ತುಂಬ ಸಹಕಾರವಾಯಿತು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಅರಣ್ಯಾಧಿಕಾರಿಗಳಿರ್ಬೋದು ಅಥವಾ ಗ್ರಾಮ ಪಂಚಾಯತ್ನ ತ್ಯಾಜ್ಯ ವಿಲೇವಾರಿ ಅವರಿರ್ಬೋದು, ಹಾಗೆ ಪ್ರಾಣ ಪ್ರತಿಷ್ಠಾನದ ಎಲ್ಲ ಸದಸ್ಯರು, ನಮ್ಮ ಜೊತೆ ಒಂದು ಚಿಕ್ಕ ಮಗು ಸಾನ್ವಿ ಅಂತೇಳಿ ತುಂಬ ಇಂಟ್ರೆಸ್ಟಿಂದ ಕೆಲಸ ಮಾಡಿದ್ದಾಳೆ. ಅವಳಿಗೂ ಎಲ್ಲರಿಗೂ ಸೇರಿ ನಮ್ಮ ಪ್ರಾಣ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳಿಕೆ ತುಂಬ ಇಷ್ಟಪಡ್ತೇನೆ.